ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವಾಗ shorts ತುಂಬ ವೈರಲ್ ಆಗೋದು ಯಾವ ರೀತಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ನಾವು ಶಾರ್ಟ್ಸ್ನ ಅಪ್ಲೋಡ್ ಮಾಡುವಾಗ ಎಲ್ಲರೂ ಒಂದು ತಪ್ಪನ್ನ ಮಾಡೇ ಮಾಡ್ತಾರೆ. ಸೊ ಅದನ್ನು ನೀಟಾಗಿ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಗೊತ್ತಿರೋದಿಲ್ಲ. ಸುಮ್ಮನೆ ಇವಾಗ ನಾವು shorts ಅಪ್ಲೋಡ್ ಮಾಡುವಾಗ ಅದ್ರ ಬಗ್ಗೆ ನಾವು ಇವಾಗ ಟೈಟಲ್ ಏನಿರುತ್ತೋ ಸೊ ಅದನ್ನು ನಾವು ಹಾಕ್ತೀವಲ್ಲ, ಆವಾಗ ಅವರು ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡಿಬಿಟ್ಟು ಸುಮ್ಮನೆ ವೈರಲ್ ಆಗಲಿ ಅಂತ ಹೇಳ್ಬಿಟ್ಟು ಹ್ಯಾಶ್ನ ಯೂಸ್ ಮಾಡಿಬಿಟ್ಟು ಇವಾಗ shorts video viral ಆ ಥರ ಎಲ್ಲ ಹ್ಯಾಶ್ ಯೂಸ್ ಮಾಡಿಬಿಟ್ಟು ಹಾಕ್ತಾರೆ. ಸೊ ಅದು ಹಾಕೋ ರೀತಿ ಅಲ್ಲ. ಸೊ ಅದನ್ನು ಯಾವ ರೀತಿ ಎಲ್ಲಿ ಹಾಕಬೇಕು ಮತ್ತು ಎಷ್ಟು ಟ್ಯಾಗ್ ಯೂಸ್ ಮಾಡಬೇಕು ಮತ್ತು ಎಷ್ಟು ಹ್ಯಾಶ್ ಟ್ಯಾಗ್ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ, ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬಹುದು. ಅಂದರೆ ಇವಾಗ ನಾನು shorts ಎಲ್ಲ ಹಾಕಿರ್ತೀನಲ್ಲ, ಸೊ ಅದನ್ನು ನೀವೇ ನೋಡ್ಬೋದು. ಇವಾಗ ನಾನು ಲೈವಲ್ಲೇ ಯಾವ ರೀತಿ ಹಾಕೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಿರೋದು. ಸೊ ನಿಮಗೆ ಡೌಟ್ ಇದ್ದರೆ ನನ್ನ ಚಾನಲ್ ಓಪನ್ ಮಾಡಿಬಿಟ್ಟು ಸೊ ಅದರಲ್ಲಿ ನಾನು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೀನಲ್ಲ, ಸೊ ಅದರಲ್ಲಿ ಹೋಗಿ ನೋಡಿ ಎಷ್ಟು ವೈರಲ್ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೇ. ಸೊ ಇವಾಗ ಸುಮ್ಮನೆ ಅನ್ನೆಸೆಸರಿಯಾಗಿ ಇವಾಗ ಸುಮ್ಮನೆ ಹ್ಯಾಶ್ಟ್ಯಾಗ್ ಎಲ್ಲ ಯೂಸ್ ಮಾಡಿ ಹಾಕ್ತೀರಾ, ಸೊ ಆ ರೀತಿ ಹಾಕಬೇಡಿ. ಮತ್ತು ಇನ್ನೊಂದು ಏನಂತ ಅಂದರೆ, ಇವಾಗ ನಮ್ಮ ವಿಡಿಯೋ ವೈರಲ್ ಆಗಬೇಕು ಅಂದರೆ ಇವಾಗ ಸರ್ಚಿಂಗ್ ಲಿಸ್ಟಲ್ಲಿ ಮತ್ತು ಬ್ರೌಸ್ ಲಿಸ್ಟಲ್ಲಿ ಮತ್ತು ಯೂಟ್ಯೂಬ್ ಲಿಸ್ಟಲ್ಲಿ ಎಲ್ಲ ಅದು ಲಿಸ್ಟಲ್ಲಿ ಹೊಡೆದಿದ ತಕ್ಷಣ ನಮ್ಮದು ವಿಡಿಯೋ ಬರಬೇಕು ಅಂದ್ರೆ ಆಟೋಮೆಟಿಕ್ಕಾಗಿ. ಸೊ ಈ ಟ್ರಿಕ್ನ ಯೂಸ್ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಇದನ್ನೇ ಯೂಸ್ ಮಾಡಿ ಹಾಕೋದು. ಸೊ ಅದಕ್ಕೆ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಇವಾಗ ನಾನು ಯೂಟ್ಯೂಬ್ ಓಪನ್ ಮಾಡ್ಕೋತಾ ಇದ್ದೀನಿ. ಯೂಟ್ಯೂಬ್ ಓಪನ್ ಮಾಡಿಕೊಂಡು ಅಲ್ಲಿ ಪ್ಲಸ್ ಐಕನ್ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಒಂದು ವಿಡಿಯೋನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಅದು ಸೆಲೆಕ್ಟ್ ಮಾಡಾದ್ಮೇಲೆ ನೋಡಿ ಅಲ್ಲಿ ಕ್ಯಾಪ್ಷನ್ your shorts ಅಂತ ಬಂದಿದೆಯಲ್ಲ, ಆ ಕ್ಯಾಪ್ಷನ್ ಅಂತ ಇದೆಯಲ್ಲ, ಸೊ ಅದರಲ್ಲಿ ನೀವೇನು ಬರಬೇಕು ಅಂದರೆ, ಇವಾಗ ನಾನು ಅಲ್ಲಿ ಬರಿತೀನಿ ವಿಡಿಯೋ ರಿಲೇಟೆಡು, ನೀವು ಯಾವ ವಿಡಿಯೋ ಹಾಕ್ತಾಯಿದ್ದೀರೋ ಸೊ ಆ ವಿಡಿಯೋ ರಿಲೇಟೆಡ್ನ ನೀವು ಇವಾಗ ಅಲ್ಲಿ ಬರಿಬೋದು. ಸೊ ನಾನು ಬಾಣಂತಿದು ವಿಡಿಯೋ ಹಾಕೋಣ ಅಂತ ಹೇಳಿಬಿಟ್ಟು ಬಾಣಂತಿದು ಸೀರೀಸ್ ಅಂತ ಇರುತ್ತಲ್ಲ, ಸೊ ನಾನು bananthi ರಿಲೇಟೆಡ್ ಅಂತ ಹೇಳ್ಬಿಟ್ಟು ಬಾಣಂತಿದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ bananthi ನೇಮ್ ಅಂತ ಹಾಕ್ತಾ ಇದ್ಬಿಟ್ಟು ಅದ್ರದ್ದು ಟೈಟಲ್ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಕನ್ನಡದಲ್ಲಾದರೂ ವಿಡಿಯೋನ ಮೆನ್ಷನ್ ಮಾಡ್ಬೋದು, ಇಂಗ್ಲೀಷಲ್ಲಾದರೂ ಮೆನ್ಷನ್ ಮಾಡ್ಬೋದು. ಸೊ ಕನ್ನಡದಲ್ಲಿ ಮೆನ್ಷನ್ ಮಾಡೋದ್ರಿಂದ, ಟೈಟಲ್ ಹಾಕೋದ್ರಿಂದ ಸ್ಟಾರ್ಟಿಂಗ್ ನೋಡಿದವರು ಸೊ ತುಂಬ ಕ್ಲಿಕ್ ಆಗುತ್ತೆ ಅಂತ ನನ್ನ ಅನುಭವದ ಪ್ರಕಾರ ನಾನು ಅಂದ್ಕೊಂಡಿರೋದು. ಸೊ ಅದಕ್ಕೆ ನಾನು ಕನ್ನಡದಲ್ಲೇ ಜಾಸ್ತಿ ವೀಡಿಯೋನ ಹಾಕೋದು ಟೈಟಲ್ಲು.
ಸೊ ನಾನು bananthi ಕಷ್ಟಗಳು ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಬಾಣಂತಿದು ಟೈಟಲ್ ಹಾಕಿದ್ದೀನಿ. ಟೈಟಲ್ ಆದಮೇಲೆ ಅಲ್ಲಿ ಹ್ಯಾಶ್ ಅಂತ ಹಾಕಿಬಿಟ್ಟು ಹ್ಯಾಶಲ್ಲಿ shorts ಬರುತ್ತೆ ನೋಡಿ, ಅದು ಒಂದೇ ಒಂದು ಶಾರ್ಟ್ಸ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ ಸಾಕು. ವಿಡಿಯೋ ರಿಲೇಟೆಡ್ ಅಂತ ಇರುತ್ತೆ. ವಿಡಿಯೋ ರಿಲೇಟೆಡಲ್ಲಿ ನಿಮ್ಗೆ ಯಾವುದು ವಿಡಿಯೋ ಇರುತ್ತದೋ ಅದನ್ನು ಹಾಕೊಳ್ಳಿ. ವಿಸಿಬಿಲಿಟಿಗೆ ಹೋಗ್ಬಿಟ್ಟು ಅನ್ಲಿಸ್ಟೆಡ್ ಅಂತ ಇರುತ್ತೆ, ಸೊ ಅನ್ಲಿಸ್ಟೆಡ್ನ ಹಾಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಲೊಕೇಶನ್ ಅಂತ ಇರುತ್ತೆ. ಸೊ ನೀವು ಲೊಕೇಶನ್ ಕೊಡ್ತೀನಿ ಅಂದರೆ ಕೊಡ್ಬೋದು, ಕೊಟ್ಟಿಲ್ಲ ಅಂದರೆ ಕೊಡದೇ ಇದ್ದು ಬೇಕಾದರೆ ಇರ್ಬೋದು. ನಾನು ಲೊಕೇಶನ್ ಬಂದುಬಿಟ್ಟು ಬ್ಯಾಂಗ್ಳೂರ್ ಅಂತ ಹಾಕೋತೀನಿ. ಬ್ಯಾಂಗ್ಳೂರ್ ಅಂದರೆ ನೋಡಿ ಕರ್ನಾಟಕ, ಬ್ಯಾಂಗ್ಳೂರ್ ಕರ್ನಾಟಕ, ಸೊ ಅದೇ ಬರುತ್ತೆ. ನೀವು ಯಾವ ಏರಿಯಾದಲ್ಲಿ ಇರುತ್ತೋ, ನೀವು ಯಾವ ಪ್ಲೇಸಲ್ಲಿ ಇರುತ್ತೋ ಸೊ ಅದನ್ನು ಹಾಕ್ಕೊಳ್ಳಿ. ರಿಲೇಟೆಡ್ ವಿಡಿಯೋ ಅಂತ ಹೇಳ್ಬಿಟ್ಟು ನಿಮಗೆ ಹಾಕಿದ್ದೀನಿ ಅಲ್ಲ, ಸೊ ಅದನ್ನು ಹಾಕ್ಕೊಂಡಿರಿ, ಅದು ತುಂಬಾ ಇಂಪಾರ್ಟೆಂಟ್. ಇವಾಗ ನೀವು ಯಾವ್ದಾದ್ರು ವೀಡಿಯೋ ಕ್ಲಿಕ್ ಮಾಡಿರ್ತೀರ, ಸೊ ಅದು ಕೂಡ ವಿಡಿಯೋ ವೈರಲ್ ಆಗೋದಿಲ್ಲ, ಕ್ಲಿಕ್ ಆಗಿರೋದಿಲ್ಲ. ಸೊ ಅದನ್ನು ಹಾಕೊಂಡ್ರೆ ವೀಡಿಯೋ shorts ನೋಡ್ತಾರಲ್ಲ, ಸೊ ಅದನ್ನು ಕೂಡ ಕ್ಲಿಕ್ ಮಾಡಿ ನೋಡ್ತಾರೆ. ಸೊ ಆಯಿತು, ಅದು ವಿಡಿಯೋ ಅಪ್ಲೋಡ್ ಮಾಡಾಯಿತು. ಸೊ ಇವಾಗ ಬ್ಯಾಕ್ ಬಂದುಬಿಟ್ಟು ಯೂಟ್ಯೂಬಲ್ಲಿ, ಸೊ ಅದು ಕೂಡ ಫುಲ್ಲು ಬ್ಯಾಕ್ ಬಂದುಬಿಡಿ. ಬ್ಯಾಕ್ ಬಂದಾಗ ನೋಡಿ ವಿಡಿಯೋ ಅಪ್ಲೋಡ್ ಆಗ್ತಿದೆ. ಎಡಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ಮೇಲೆ ಶೋ ಮೋರ್ಸ್ ಅಂತ ಇರುತ್ತಲ್ಲ, ಶೋ ಮೋರ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಟೈಟಲ್ ಏನು ಟೈಟಲ್ನ ಮೆನ್ಷನ್ ಮಾಡಿದ್ದೀನೋ ಸೊ ಆ ಟೈಟಲ್ನ ನಾನಿಲ್ಲಿ ಕಾಪಿ ಮಾಡ್ಕೋತಾ ಇದ್ದೀನಿ. ಆಪ್ಷನ್ ಅಂತ ಇರುತ್ತಲ್ಲ, ಡಿಸ್ಕ್ರಿಪ್ಷನ್ ಓಪನ್ ಮಾಡಿಬಿಟ್ಟು ಡಿಸ್ಕ್ರಿಪ್ಷನಲ್ಲಿ bananthi ಅಲ್ಲಿ ಕಾಪಿ ಮಾಡ್ಕೊಂಡಿದ್ರಲ್ಲ, ಸೊ ಅದನ್ನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅದನ್ನು ಹಾಕಿ ಪೇಸ್ಟ್ ಮಾಡಿ. ಸೊ ಅದಾದಮೇಲೆ shorts ಅಂತ ನಿಮ್ಗೆ ಹೇಳಿದ್ನಲ್ಲ, ಆ ಶಾರ್ಟ್ಸ್ನ ಇಲ್ಲಿ ಹಾಕೊಳ್ಳಿ. ಆಮೇಲೆ shorts ಫೀಡ್ಸು ಮತ್ತು shorts viral ಅಂತ ಇರುತ್ತೆ ನೋಡಿ, ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ shorts ವೈರಲ್ನ. ಸೊ ಅದನ್ನು ಅದೆಲ್ಲ ಆದಮೇಲೆ ಇಲ್ಲಿ ಬಾಣಂತಿಯ ಕಷ್ಟಗಳು ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ತೆಗ್ದಿದ್ದೀರಲ್ಲ, ಮಾಡಿದ್ರಲ್ಲ, ಅದನ್ನು ಮತ್ತೆ ಕಾಪಿ ಮಾಡ್ಕೊಳ್ಳಿ. ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ನಿಮಗೆ ಕ್ರೋಮ್ ಅಂತ ಎಲ್ಲ ಯಾರ ಫೋನಲ್ಲಿ ಬೇಕಂದ್ರೂ ಕ್ರೋಮ್ ಅನ್ನೋ ಆಪ್ಷನ್ ಇದ್ದೇ ಇರುತ್ತೆ. ಸೊ ಕ್ರೋಮ್ ಸಿಕ್ಕಿಲ್ಲ ಅಂದರೆ ನಿಮಗೆ ಗೂಗಲಲ್ಲೇ ಬೇಕಂದರೆ ಸರ್ಚ್ ಮಾಡ್ಬೋದು. ಸೊ ಕ್ರೋಮಲ್ಲಿ ಹೋಗ್ಬಿಟ್ಟು ಏನಪ್ಪ ಅಂದರೆ ಅಲ್ಲಿ ಸರ್ಚಿಂಗ್ ಲಿಸ್ಟ್ ಇರುತ್ತಲ್ಲ, ಸೊ ಅಲ್ಲಿ ಬಂದುಬಿಟ್ಟು ನೀವೇನು ಸರ್ಚ್ ಮಾಡಬೇಕು ಅಂತಂತಂದರೆ ಆ್ಯಂಕರ್ ಹ್ಯಾಶ್ಟ್ಯಾಗ್ ಅಂತ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಟೂ ಬ್ರ್ಯಾಂಕರ್ ಹ್ಯಾಶ್ಟ್ಯಾಗ್ ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಾದ್ಮೇಲೆ bananthi ಕಷ್ಟಗಳು ಅಂತ ಹೇಳ್ಬಿಟ್ಟು ಕಾಪಿ ಮಾಡಿದ್ದಲ್ಲ, ಅದನ್ನು ಪೇಸ್ಟ್ ಮಾಡಿಬಿಟ್ಟು ಜನ್ರೇಟ್ ಅಂತ ಹ್ಯಾಶ್ಟ್ಯಾಗ್ ಅಂತ ಇರುತ್ತೆ, ಸೊ ಅದನ್ನು ಕೊಡಿ. ಸೊ ಅದಾದಮೇಲೆ ಇಲ್ಲಿ ನೋಡಿ ಎಷ್ಟು ಬಂದಿದೆ ಅಂದ್ಬಿಟ್ಟು ಇವಾಗ ನಮ್ಮದು ಇವಾಗ ನಾವು ಯಾವುದು ಹಾಕಿರ್ತೀವೋ ಅದ್ರ ರಿಲೇಟೆಡಾಗೆ ಬಂದಿದೆ. ಸೊ ನಾನು ಇದರಲ್ಲಿ ಏನಪ್ಪ ಅಂತಂದರೆ ಇವಾಗ ಯಾವುದು ಜಾಸ್ತಿ ಇದಾಗಿದೋ ಟ್ರೆಂಡಿಂಗ್ ಆಗಿರುತ್ತೋ ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಾಪಿ ಸೆಲೆಕ್ಟೆಡ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಹಾಕ್ಕೊಂಡು ನಾನು ಅಲ್ಲಿ ಎಷ್ಟು 7ನ ಕ್ಲಿಕ್ ಮಾಡ್ಕೊಂಡಿದ್ದೀನೋ ಅಷ್ಟು ಮಾತ್ರ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೀವು ಬ್ಯಾಕ್ ಬಂದುಬಿಟ್ಟು ಅಲ್ಲಿ ಯೂಟ್ಯೂಬ್ ಇರುತ್ತಲ್ಲ, ಸೊ ಯೂಟ್ಯೂಬಲ್ಲಿ ಸರ್ಚ್ ಲಿಸ್ಟಲ್ಲಿ how to created YouTube channel ಅಂತ ನೀವು ಸರ್ಚ್ ಮಾಡಿ. ಸೊ ನಮ್ಮ ವಿಡಿಯೋ ಯಾವ ರೀತಿ ಬರಬೇಕು ಅಂತ ಹೇಳಿದ್ರೆ ಇವಾಗ ಇಲ್ಲೆಲ್ಲ ಮಿಲಿಯನ್ಸ್ ವ್ಯೂಸು, 21K views, 2.1K million views, so ಆ ರೀತಿ ಹೋಗಿದೆ. ಸೊ ಈ ರೀತಿ ಸರ್ಚ್ ಲಿಸ್ಟಲ್ಲಿ ತುಂಬ ವೈರಲ್ ಆಗಿ ಬರಬೇಕು ಅಂದರೆ ಈ ಟ್ರಿಕ್ನ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಇವಾಗ ಅವರೆಲ್ಲ ಯೂಸ್ ಮಾಡಿದ್ನೇ ಅವ್ರದ್ದು ಆ ರೀತಿ ಆಗಿರೋದು. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಬ್ಯಾಕ್ ಬಂದುಬಿಟ್ಟು YT ಸ್ಟುಡಿಯೋನ ಆನ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಏನಪ್ಪ ಅಂತಂದರೆ ನೋಡಿ, ವಿಡಿಯೋ ಇನ್ನೂ ಪೆಂಡಿಂಗಲ್ಲೇ ಇದೆ, ಆಟ್ರಿಬ್ಯೂಟ್ಸ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಆ್ಯಡ್ ಟಾಕ್ಸ್ ಅಂತ ಇರುತ್ತಲ್ಲ, ಆ್ಯಡ್ ಟ್ಯಾಕ್ಸ್ ಅಂತ ಇರುತ್ತಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ರೋಮ್ ಇರುತ್ತಲ್ಲ, ಸೊ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಆ ಕ್ರೋಮ್ನ ಓಪನ್ ಮಾಡ್ಕೊಂಡ್ಮೇಲೆ ಮತ್ತೆ ಇವಾಗ ಬ್ಯಾಕ್ ಬನ್ನಿ ಹೋಮ್ಗೆ. ಹೋಮ್ ಬಂದುಬಿಟ್ಟು ಅಲ್ಲಿ ಸರ್ಚ್ ಲಿಸ್ಟ್ ಇರುತ್ತಲ್ಲ, ಸೊ ಅಲ್ಲಿ ಸರ್ಚ್ ಮಾಡಿ ರ್ಯಾಬಿಟ್ ಟ್ಯಾಕ್ಸ್ ಅಂತ ಹೇಳಿದಾಗ ಈ ರೀತಿ ಬರುತ್ತೆ. ಸೊ ಸರ್ಚ್ ಮಾಡಾದ್ಮೇಲೆ ಸೊ ಯೂಸ್ ಜನ್ರೇಟೆಡ್ ಟ್ಯಾಕ್ಸ್ ಅಂತ ಇರುತ್ತೆ. ಸೊ ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಅಲ್ಲಿ ಎಂಟರ್ ವಿಡಿಯೋ ಟೈಟಲ್, ಸೊ ನಿಮ್ಮದು ವಿಡಿಯೋ ಟೈಟಲ್ ಏನಿರುತ್ತೋ ಸೊ ಅದನ್ನು ಎಂಟರ್ ಮಾಡಿ. ಸೊ ನಾನು ಇಲ್ಲಿ ನಂದು ವಿಡಿಯೋ ಟೈಟಲ್ ಏನಿರುತ್ತೋ ಅದ್ರ ರಿಲೇಟೆಡಾಗಿ ನಾನಿಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ bananthi ಕಷ್ಟಗಳು ಅಂತ ಸೊ ನಾನು ಹಾಕಿದ್ದೆ. ಸೊ ಅದನ್ನು ನಾನು ಕೂಡ ಇಲ್ಲಿ bananthi ಕಷ್ಟಗಳು ಅಂತ ಹಾಕ್ತಾಯಿದ್ದೀನಿ. ನೀವು ಕನ್ನಡದಲ್ಲಾದರೂ ಹಾಕ್ಬೋದು, ಇಂಗ್ಲೀಷಲ್ಲಾದರೂ ಹಾಕ್ಬೋದು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ರೈಟ್ ಸೈಡಲ್ಲಿ ಜನರೇಟೆಡ್ ಅಂತ ಇರುತ್ತೆ, ಜನ್ರೇಟ್ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ಅದನ್ನು ಕ್ಲಿಕ್ ಮಾಡಾದಮೇಲೆ ಸೊ ಇವಾಗ ಸ್ಕ್ರಾಲ್ ಮಾಡಿ ಅದ್ರ ರಿಲೇಟೆಡ್ ಏನಿರುತ್ತೋ ಸೊ ಅದೆಲ್ಲ ತೋರಿಸ್ತಾರೆ. 400 to 500 ಬಂದಿರುತ್ತೆ. ಸೊ ಅದರಲ್ಲಿ ನಿಮಗೆ ಎಷ್ಟು ಬೇಕೋ ಎಷ್ಟು ಜನನ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಫುಲ್ಲು ಸೆಲೆಕ್ಟ್ ಮಾಡ್ಕೋತೀನಿ ಅಂದರೆ ಸೊ ಫುಲ್ಲು ಕಾಪಿ ಮಾಡ್ಕೋಬೋದು. ಸೊ ನಾನು ಇಲ್ಲೇನು ಮಾಡಿದ್ದೀನಿ ಅಂದರೆ ಫುಲ್ಲು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಇವಾಗ ಬ್ಯಾಕ್ ಬಂದುಬಿಟ್ಟು ಅಲ್ಲಿ ಟ್ಯಾಕ್ಸ್ ಅಂತ ಇರುತ್ತೆ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಸೊ ಇವಾಗ ನಾನು ಕಾಪಿ ಮಾಡ್ಕೊಂಡಿದ್ದೀನಿ ಅಂದರೆ ಅದನ್ನೆಲ್ಲ ಪೇಸ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ಏನಪ್ಪ ಅಂತಂದರೆ ಇವಾಗ ನೀವು ಇಲ್ಲಿ ಅಲ್ಲಿ ಕಾಮ ಫುಲ್ ಸ್ಟಾಪು ಸೊ ಅದೆಲ್ಲ ಕೊಟ್ಟಿದ್ದಾರೆ. ನೀವು ಅದನ್ನೆಲ್ಲ ರಿಮೂವ್ ಮಾಡಬೇಕಾಗುತ್ತೆ. ರಿಮೂವ್ ಮಾಡಿಲ್ಲ ಅಂದರೆ ಅದು ಟ್ಯಾಕ್ಸ್ ಆಗೋದಿಲ್ಲ, ಅದು ಕನ್ವರ್ಟ್ ಆಗೋದಿಲ್ಲ. ಸೊ ಅದನ್ನು ನೀವು ರಿಮೂವ್ ಮಾಡಿ. ಸೊ ಫಸ್ಟ್ ಎಲ್ಲ ರಿಮೂವ್ ಮಾಡ್ಕೊಳ್ಳಿ. ಸೊ ನಾನು ಕೂಡ ಇಲ್ಲಿ ಒಂದೊಂದೇ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಇವಾಗೆಲ್ಲ ನಂದು ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಇವಾಗ ವಿಡಿಯೋ ಹತ್ರ ಹೋಗ್ಬಿಟ್ಟು ಇಲ್ಲಿ ವಿಸಿಬಿಲಿಟಿ ಅಂತ ಇರುತ್ತಲ್ಲ, ಸೊ ಅಲ್ಲಿ ಬಂದುಬಿಟ್ಟು ಇಲ್ಲಿ ನಾನು ಅನ್ಲಿಸ್ಟೆಡ್ ಅಂತ ಕೊಟ್ಟಿದ್ದೀನಿ. ಅದನ್ನು ನೀವು public ಕನ್ವರ್ಟ್ ಮಾಡ್ಕೊಳ್ಳಿ. ಇಲ್ಲಿ public ಕನ್ವರ್ಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿ ಸೇವ್ ಅನ್ನೋದನ್ನ ನಾನಿಲ್ಲಿ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ವಿಡಿಯೋ ಸೇವ್ ಆಗಿದೆ, ಈ ರೀತಿ ಬಂದಿರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ shorts viral ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ subscribe ಮಾಡ್ಕೊಂಡು ನೋಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ನಿಮಗೆ ಡೌಟ್ ಇದ್ದರೆ, ಏನಾದರೂ ಡೌಟ್ ಇದ್ದರೆ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹಾಕಿರೋ shorts ಎಲ್ಲ ನೀವು ಓಪನ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಸೊ ನಾನು ಕೂಡ ಇದೇ ರೀತಿ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಈ ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ದಯವಿಟ್ಟು subscribe ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching and keep smiling. Thank you, bye.